ಬಣ್ಣದ ಚಿಟ್ಟೆಗಳಂತೆ ಕಂಡ ಸೀರೆಯುಟ್ಟ ಪುಟಾಣಿಗಳು. ಜಗಮಗಿಸುವ ಸಂಭ್ರಮಕ್ಕೆ ಸಾಕ್ಷಿಯಾದ ಲೋಕಾಪುರ. ಸೀರೆಯುಟ್ಟು ಮುದ್ದಾಗಿ ಕಾಣ್ತಿದ್ದ ವಿದ್ಯಾರ್ಥಿನಿಯರು, ಕುಣಿದು ಕುಪ್ಪಳಿಸಿದ ಪುಟಾಣಿ ಮಕ್ಕಳು, ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ, ರಂಗು ರಂಗಿನ ಕಾರ್ಯಕ್ರಮಗಳ ಚಿತ್ತಾರ. ಇದು ಲೋಕಾಪುರದಲ್ಲಿ ಜಗಮಗಿಸಿದ ವಿದ್ಯಾಚೇತನ ಸಂಭ್ರಮ. ವಿದ್ಯಾಚೇತನ ಶಿಕ್ಷಣ ಸಂಸ್ಥೆಯ ಶಾಲೆ ಮತ್ತು ನವೋದಯ ತರಬೇತಿ ಕೇಂದ್ರದ ವಾರ್ಷಿಕೋತ್ಸವದಲ್ಲಿ ಕಂಡ ದೃಶ್ಯಗಳಿವು. 2025ನೇ ಸಾಲಿನ ವಿದ್ಯಾಚೇತನ ಸಂಭ್ರಮ ಅದ್ಧೂರಿಯಾಗಿತ್ತು. ಸೀರೆಯುಟ್ಟ ಮುದ್ದು ವಿದ್ಯಾರ್ಥಿಗಳು ಎಲ್ಲರನ್ನೂ ಹಾಡಿನ ಮೂಲಕ ಸ್ವಾಗತಿಸಿದ್ರು. ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿ, ಸಾಹಿತಿಗಳೇ ಅತಿಥಿಗಳಾಗಿದ್ರು. ಎಲ್ಲರ ಹೆಗಲ ಮೇಲೆ ಕನ್ನಡ ಶಾಲು ಹಾಕಿದ್ದು ವಿಶೇಷ ಆಕರ್ಷಣೆಯಾಗಿತ್ತು. ಬ್ರಹ್ಮಾನಂದಸ ಶ್ರೀಗಳ ನೇತೃತ್ವದಲ್ಲಿ ದೀಪ ಬೆಳಗುವ ಮೂಲಕ ಮತ್ತು ಗಿಡಕ್ಕೆ ನೀರುಣಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಸ್ನೇಹ ಸಮ್ಮಿಲನ ಸಂಭ್ರಮ ಆರಂಭಗೊಂಡಿತು. ಆರಂಭದಲ್ಲೇ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು. ಎಸ್ಪಿ ಅವರಿಗೆ ಸಂಸ್ಥೆಯ ಸಂಸ್ಥಾಪಕರು ಭಾವಚಿತ್ರದ ಉಡುಗೊರೆ ನೀಡಿದ್ರು. ಬಳಿಕ ಸಂಸ್ಥಾಪಕರಾದ ಎಸ್ಎಂ ರಾಮದುರ್ಗ ದಂಪತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲ ನಾಗರಿಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಅತಿ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಹಾಗೂ ನಮ್ಮ ಶಾಲೆ ಯಾವಾಗಲೂ ಚಿರಋಣಿಯಾಗಿರ್ತದೆ ವಿನಂತಿಸ್ಕೋತಾ ಇದ್ದೀನಿ. ಇಷ್ಟೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮ ಶಾಲೆಯ ಶಿಕ್ಷಕರು ಅವಿರತವಾಗಿ ಶ್ರಮವಹಿಸಿದ್ದಾರೆ. ಅದರಲ್ಲಿ ಮುಖ್ಯ ಗುರುವಾದ ಶ್ರೀ ವಿವೇಕ್ ಮರಾಠಿ ಗುರುಗಳ ಒಂದು ನೇತೃತ್ವದಲ್ಲಿ ಇಲ್ಲೆಲ್ಲ ಶಿಕ್ಷಕರು ಸುಮಾರು 25 ಜನ ಶಿಕ್ಷಕರು, 15 ಜನ ಇನ್ನಿತರ ಸಿಬ್ಬಂದಿ, ಸುಮಾರು ಒಟ್ಟು 40 ಜನ ಈ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಸೇವೆಯ ಪ್ರತಿಫಲವಾಗಿ ಇವತ್ತು 900 ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಪ್ರತಿ ವರ್ಷ ನಮ್ಮ ಶಾಲೆಯಿಂದ ಸುಮಾರು 50ರಿಂದ 60 ವಿದ್ಯಾರ್ಥಿಗಳು ನವೋದಯ, ಸೈನಿಕ, ಮೊರಾರ್ಜಿ, ಆದರ್ಶ ಇನ್ನಿತರ ವಸತಿ ಶಾಲೆಗಳಿಗೆ ಆಯ್ಕೆಯಾಗಿ ನಮ್ಮ ಶಾಲೆಗೆ ಕೀರ್ತಿಯನ್ನು ತರ್ತಾ ಇದ್ದಾರೆ ಪ್ರತಿ ವರ್ಷ ಅಂತೇಳಿ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ವಿದ್ಯಾಚೇತನ ನವೋದಯ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆದು ವಿವಿಧ ಸರ್ಕಾರಿ ವಸತಿ ಶಾಲೆಗಳಿಗೆ ಆಯ್ಕೆಯಾದ ಸುಮಾರು 60ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಿದ್ರು. ವಿಶ್ವ ವಿನೂತನ ವಿದ್ಯಾಚೇತನ ಹಾಡು ಗಮನ ಸೆಳೀತು. ಸೀರೆಯುಟ್ಟ ವಿದ್ಯಾರ್ಥಿನಿಯರು ಬಣ್ಣದ ಚಿಟ್ಟೆಗಳಂತೆ ಕಂಡುಬಂದ್ರು. ಇದೇ ವೇಳೆ ಶಾಲೆಯ 25ಕ್ಕೂ ಅಧಿಕ ಶಿಕ್ಷಕರುಗಳಿಗೆ ಸನ್ಮಾನಿಸಿದ್ರು. ಎಸ್ಪಿ ಅಮರ್ನಾಥ್ ರೆಡ್ಡಿ ಸೇರಿದಂತೆ ಅನೇಕ ಅತಿಥಿಗಳು ಶುಭ ಕೋರಿದ್ರು.
ವಿದ್ಯಾಚೇತನ ಸಂಭ್ರಮ 2025 ಕಾರ್ಯಕ್ರಮವು ಅತ್ಯಂತ ಸಂಭ್ರಮದಿಂದ ನಡೆದಿತ್ತು. 61 ಮಕ್ಕಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋದರ ಜೊತೆಗೆ ಆ ಭಾಗದಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಅಲ್ಲ, ಎಲ್ಲ ತಾಲೂಕುಗಳಿಂದ ಸುಮಾರು ಮಕ್ಕಳು ಅಲ್ಲಿ ಉತ್ತಮವಾದ ಗುಣಮಟ್ಟ ಶಿಕ್ಷಣವನ್ನು ಪಡೆದು, ಇವರ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿಕೊಂಡು ಅವರಿಗೆ ವಿಶೇಷ ತರಗತಿಗಳನ್ನು, ಅವರನ್ನು ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ ಕೊಟ್ಟು ಮುಂದೆ ಒಳ್ಳೆ ಒಳ್ಳೆಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿ ಮಾಡುವಂಥ ಒಂದು ಸಂಸ್ಥೆಯಾಗಿದೆ. ಬಹಳಷ್ಟು ಸುಂದರವಾಗಿ ಹಾಗೂ ಯಶಸ್ವಿಯಾಗಿ ಮಾನ್ಯ SM Ramdurg ಪರಿವಾರದವರು ಭಾಳ ಯಶಸ್ವಿಯಾಗಿ ಶಾಲೆಗಳನ್ನು ನಡೆಸಿಕೊಂಡು ಬಂದಿದ್ದಾರೆ.
ಗಣಪತಿ ಹಾಡಿಗೆ ನೃತ್ಯ ಮಾಡೋದ್ರ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭವಾಯಿತು. ಬಳಿಕ ಪುಟಾಣಿ ಮಕ್ಕಳು ವಿವಿಧ ಹಾಡುಗಳಿಗೆ ಸಖತ್ತಾಗಿ ಕುಣಿದು ಕುಪ್ಪಳಿಸಿದ್ರು. ಅಮ್ಮನ ಹಾಡಿಗೆ ನೃತ್ಯ ಮಾಡಿ ತಾಯಿಯ ಮಹತ್ವ ತಿಳಿಸಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಪೋಷಕರು ನೆರೆದಿದ್ರು.
ಚುಕ್ಕಿ ತಾರೆ ನಾಚುವಂತೆ ಒಮ್ಮೆ ನೀ ನಗು. ಚಲ್ಲೋ ಕೇಳು, ಚಲ್ಲು ಚಲ್ಲು ಚಲ್ಲು, ಆ ನಗುವ ಒಮ್ಮೆ ಚಲ್ಲು, ನಾನಾದ ಐಲು ಬೈಲು ಕೇಳು. ಅಂಜಲಿ ಅಂಜಲಿ ಹೇಳು ನೀ ಕವಿತೆಯಲ್ಲಿ, ಕಣ್ಣಲ್ಲೇ ಕೊಲ್ಲುವ ಚಾಳಿ. ಅಂಜಲಿ.
ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ವಿದ್ಯಾಚೇತನ ನವೋದಯ ತರಬೇತಿ ಕೇಂದ್ರ ಲೋಕಾಪುರ್ 2025ನೇ ಸಾಲಿನ ವಿದ್ಯಾಚೇತನ ಸಂಭ್ರಮ. ವಿದ್ಯಾಚೇತನ ಶಾಲೆಯಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಎನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಸುಮಾರು 80ರಿಂದ 90 ವಿದ್ಯಾರ್ಥಿಗಳು ರಾಜ್ಯದ ಬೇರೆ ಬೇರೆ ವಸತಿ ಶಾಲೆಗಳಿಗೆ ಆಯ್ಕೆಯಾಗಿ ಹೋಗಿರುವಂಥದ್ದು. ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇವತ್ತು ನಾವಂಥ ಭವ್ಯವಾದಂಥ ಸಮಾರಂಭದಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕರೆಸಿ ನಾಡಿನ, ರಾಷ್ಟ್ರದಲ್ಲಿ ಅಥವಾ ರಾಜ್ಯದಲ್ಲಿ ಹೆಸರಾಂತ ವ್ಯಕ್ತಿಗಳನ್ನು ಕರೆಸಿ ಇವತ್ತು ನಾವು ಏನು ಮಾಡ್ತಿರ್ತೇವೆ, ಅವರಿಗೆ ಸನ್ಮಾನವನ್ನು ಮಾಡಿ ಅವರಿಗೆ ಮುಂದಿನ ಜೀವನಕ್ಕೆ ಉಜ್ವಲ ಆಗಲಿ ಅನ್ನುವಂಥ ಹಾರೈಕೆಯನ್ನು ಕೂಡ ಮಾಡಿ ಇವತ್ತು ಭವ್ಯ ಸಮಾರಂಭದಲ್ಲಿ ಅವರಿಗೆ ಸನ್ಮಾನವನ್ನು ಮಾಡಿರುವಂಥದ್ದು. ಹೀಗೆ ವಿದ್ಯಾಚೇತನ ಸಮಾರಂಭ 2025 ಇವತ್ತು ಅತ್ಯಂತ ಯಶಸ್ವಿಯಾಗಿರುವುದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸಾಕ್ಷಿಯಾಗಿದ್ದೀವಿ.
ಕೃಷ್ಣನ ಕಿರುಪ್ರಹಸನ, ಚುಕ್ಕಿ ಚುಕ್ಕಿ, ಮಾನಸಗಂಗೆ ಮಾನಸಗಂಗೆ, ಚಿನ್ನಮ್ಮ ಓ ಚಿನ್ನಮ್ಮ, ಒಂದು ಅಪರೂಪದ ಗಾನ ಇದು ಸೇರಿದಂತೆ ಅನೇಕ ಹಾಡುಗಳಿಗೆ let's dance ಅಂತ ಭರ್ಜರಿ ಹೆಜ್ಜೆ ಹಾಕಿದ್ರು. ಕಾಂತಾರ, ಜೇನ ಧನಿಯೋಳೆ, ಕೃಷ್ಣ ನೀ ಬೇಗನೆ ಬಾರೋ ಸೇರಿ ಹಿಂದಿ ತೆಲುಗು ಹಾಡುಗಳಿಗೂ ನೃತ್ಯ ಮಾಡಿ ಸೈ ಎನಿಸಿಕೊಂಡ್ರು. ಸಾವಿರಾರು ಜನ ಸಂಭ್ರಮ ಕಣ್ತುಂಬಿಕೊಂಡ್ರು. Run TV news, Lokapura.
ಅವಳ ಅಂದ ಹೇಳಲಿ ಹೆಂಗೆ?
ಚುಕ್ಕಿ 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 ತಾರೆ ತೋಟವೇ. ನಾಳೆ ಯಾರ್ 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 ಬಲ್ಲರು? ಖುಷಿ ಕಾರ್ಬಾರ್ ಹಿಂದೆ ಮಾಡಿರೋ.
ಪ್ರೀತಿ ಸ್ನೇಹ ತುಂಬಿದಾಗ ಲೋಕ ಪ್ರೇಮ ಲೋಕವು.
ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಟುಟ್ಟೆ ನೀನು ಚಿನ್ನಮ್ಮ. ಬೆಳದಿಂಗಳ ಬಿಂದಿಗೆಲಿ ಹಿಡ್ಕೊಂಡ್ಬಿಟ್ಟು ಕುಡ್ಕೊಂಡು ಬೆಳೆದೆ ನಮ್ಮ. ನೀನಿಟ್ಟ ಹಣೆ ಬೊಟ್ಟು ಮ್ಯಾಲೆ ಹನಿ ನಕ್ಷತ್ರ ಆಟವಮ್ಮ. ಚಿನ್ನಮ್ಮ ಚಿನ್ನಮ್ಮ, ನೀ ನನ್ನ ಮುದ್ದು ಗುಮ್ಮ. ಹೂವಿನ ಸಂತೆಗೆ ಹೋಗ್ಯಾಳಮ್ಮ, ಹೂವೆಲ್ಲ ಅಳ್ತಾವಮ್ಮ.
ಹಂಸ ನಡೆಯೋಳೆ ಎದೆಗೇರಿದೋಳೆ ಜೀವ ಛಲ್ ಎಂದಿದೆ. ಬೇರೆ ದಾರಿನ ಇಲ್ಲ ನನಗೆ, ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇಲ್ಲೇನಿದೆ. ನಿಹಾರಿಕಾ, ಆಕರ್ಷಿಕ, ಅನಾಮಿಕ ಹೆಸರೇ. ವೆರೋನಿಕಾ, ಶಿಫಾಲಿಕಾ, ಹಿಮಾಂಶಿಕಾ ನೀನೇ.
ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ. ಇವಳು ಲೋಕದ ಕಂಟಿ ಚೆಲುವನ ನುಂಗಿ ಬಂದವಳ. ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಬಹುಮಾನ, ಯಾರದೋ ಈ ಸ್ವಪ್ನ ನಿನ್ನ ನೋಡಿ ನೋಡಿ ಏನೋ ಸಂತಸ, ನಿನ್ನಂತೆ ನಾನು ಆಗೋ ಇಂಗಿತ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ. ಹೋಗದ ಸಾಗಿ ಗೆಲುವನು ಸಾಗಿ ಬಂದವನ.
ಗಂಗಾ ಸಗರಿ 3 ಬಿ ತರಗತಿಯ ವಿದ್ಯಾರ್ಥಿನಿಯರಿಂದ ನೃತ್ಯ. 3 ಬಿ ತರಗತಿಯ ವಿದ್ಯಾರ್ಥಿಗಳು ಸಿದ್ಧತೆಯಲ್ಲಿ ಇರಬೇಕು.
तू दाढ़ी पे जो हाथ फेरे सारी दुनिया हिले। तू कांधे को उठा के चले बने न कोई पल्ले। आसमां से दो गुना ऊंचा तेरा कद है, इतनी गहराई तेरी।
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.